ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾವು ಶನಿವಾರ ಭವಿಷ್ಯ ನುಡಿದ ಹಾಗೆ ಬಾಂಗ್ಲಾದೇಶದಲ್ಲಿ ಉದ್ವಿಗ್ನತೆ ಮನೆ ಮಾಡಿದೆ, ಗೃಹಯುದ್ಧಕ್ಕೆ ಕ್ಷಣಗಣನೆ ಶುರುವಾಗಿದೆ. ಸ್ಪಷ್ಟವಾಗಿ ನಡೆದಂಥ ಎಲ್ಲ ವಿದ್ಯಮಾನಗಳನ್ನು ನಾನು ತಮ್ಮೆದುರಿಗೆ ಹಂಚಿಕೊಂಡಿದ್ದೆ. ಆದರೆ ಮಾರನೇ ದಿವಸದ ಪತ್ರಿಕೆಗಳು ಹೇಳ್ತಾ ಇದ್ವು, ಮೊಹಮ್ಮದ್ ಯೂನುಸ್ಗೆ ಮತ್ತೊಂದು ಅವಧಿಗೆ ಪ್ರಧಾನಮಂತ್ರಿಯನ್ನಾಗಿ ಮುಂದುವರಿಸಲಾಗಿದೆ, ವಿಶೇಷ ಸಲಹೆಗಾರರನ್ನಾಗಿ ಅಂತ ಎಲ್ಲ ಕಡೆ ಸುದ್ದಿ ಬರ್ತಾ ಇತ್ತು. ಏನಪ್ಪ, ನಾವು ಇಷ್ಟು ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಡಂಥ ಚಾನಲ್ಲು ಎಲ್ಲರೂ ಈ ರೀತಿ ಸುದ್ದಿ ಮಾಡ್ತಾ ಇದ್ದಾರೆ, ನಾವು ಹಾಕಿರೋದು ಸುಳ್ಳಾಯ್ತಾ ಹಾಗಾದರೆ ಅಂತ ನನಗೆ ಒಂದು ಕ್ಷಣ ತಬ್ಬಿಬ್ಬಾದೆ. ನಾನು ಒಂದು ಕ್ಷಣ ಯೋಚನೆ ಆಯಿತು. ನೋಡಿದರೆ ಈಗ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಇದು ಉತ್ಪ್ರೇಕ್ಷೆಯೂ ಅಲ್ಲ. ಅಲ್ಲಿಯ ಜಮಾನ್ ಅಂತ ಏನು ಸೇನೆಯ ಜನರಲ್ ಇದ್ದಾನೆ, ಆತ 30,000 ಜನರನ್ನು ಬಂಧಿಸಿದ್ದಾನೆ. 30,000 ಜನ, ಒಬ್ಬರಲ್ಲ ಇಬ್ಬರಲ್ಲ. ಢಾಕಾ ನಗರದ ಒಳಗಡೆ ಟ್ಯಾಂಕರ್ಗಳು ಓಡಾಡ್ತಾ ಇದ್ದಾವೆ, ಸೈನಿಕರು ಪಥಸಂಚಲನ ಮಾಡ್ತಾ ಇದ್ದಾರೆ. ಹೆಂಗಿದೆಲ್ಲ ಸಂಭವಿಸ್ತು? ಈ ಜನರಲ್ ಜಮಾನ್ ಇದ್ದಾನಲ್ಲ, ಈತ ರಷ್ಯಾಗೆ ಹೋಗಿದ್ದ. ರಷ್ಯಾದಿಂದ ಬಂದ ತಕ್ಷಣ ಕಾರ್ಯಾಚರಣೆಯನ್ನು ಶುರು ಮಾಡಿದ. ಆತನ ಒಂದೇ ಒಂದು ಆಶಯ, ಇಲ್ಲಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಹಾಗೆ ಚುನಾವಣೆ ನಡೆಯಬೇಕು. ಈಗ ಬಂದು ಮೇಲಿನಿಂದ ಬಂದು ಕೂತಂಥ ಮೊಹಮ್ಮದ್ ಯೂನಸ್ಸು ತಾಕತ್ತಿದ್ರೆ ಚುನಾವಣೆಯನ್ನು ಎದುರಿಸಿ ಮತ್ತೆ ಪ್ರಧಾನಮಂತ್ರಿ ಆಗಬೇಕು. ಈ ರೀತಿ ಖಾಯಮ್ಮಾಗಿ ಇಲ್ಲಿ ಬಂದು ಕೂತ್ಕೊಂಡು ತನ್ನ ದರ್ಬಾರನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಅದು ಮೊಹಮ್ಮದ್ ಯೂನಸ್ಸನ ಸಮಸ್ಯೆ ಏನು? ಮೊಹಮ್ಮದ್ ಯೂನುಸ್ 85 ವರ್ಷ ಈಗ ಆತನಿಗೆ. ಆತ ಪರಾರಿಯಾಗಿ ಹೋಗಿದ್ದಂಥ ವ್ಯಕ್ತಿ, ಜೈಲುವಾಸ ಅನುಭವಿಸಿದಂಥ ವ್ಯಕ್ತಿ. ಪರಾರಿಯಾಗಿದ್ದಂಥ ಸಂದರ್ಭದಲ್ಲಿ ಈತನಿಗೆ ನೊಬೆಲ್ ಪ್ರಶಸ್ತಿ ನೋಡಿ ಹೆಂಗಿದೆ, ಅಮೇರಿಕೆ ಎಂತೆಂಥ ಕೆಲಸಗಳನ್ನು ಮಾಡ್ತದೆ ನೋಡಿ. ಅಂತ ಪರಾರಿಯಾಗಿದ್ದಂಥ ವ್ಯಕ್ತಿಯನ್ನು, ಜೈಲುವಾಸ ಅನುಭವಿಸಿದಂಥ ವ್ಯಕ್ತಿಯನ್ನು ಕೇವಲ ಮತ್ತು ಕೇವಲ ಸೆಂಟ್ ಮಾರ್ಟಿನ್ ಐಲ್ಯಾಂಡ್ಗೋಸ್ಕರ ಅಮೇರಿಕೆಯ ಜೋ ಬೈಡನ್ ಆತನನ್ನು ಪ್ರಧಾನಮಂತ್ರಿಯನ್ನಾಗಿ ಬಾಂಗ್ಲಾದಲ್ಲಿ ತಂದು ಕೂರಿಸ್ತಾನೆ. ಶೇಖ್ ಹಸೀನಾರನ್ನು ಭಾರತಕ್ಕೆ ಪರಾರಿಯಾಗುವ ಹಾಗೆ ನೋಡ್ಕೋತಾರೆ. ಸೆಂಟ್ ಮಾರ್ಟಿನ್ ಐಲ್ಯಾಂಡನ್ನು ಅಮೆರಿಕ ತೆಗೆದುಕೊಳ್ಳುತ್ತೆ. ಅಲ್ಲಿ ಕವಾಯತುಗಳು ಶುರುವಾಗಿದ್ದಾವೆ. ಈತ ಕ್ಸಿ ಜಿನ್ಪಿಂಗ್ ಚೈನಾಗೆ ಹೋಗ್ತಾನೆ. ಹೋಗಿ ನಮ್ಮ ಈಶಾನ್ಯ ರಾಜ್ಯಗಳೇನಿದ್ದಾವೆ ಅದನ್ನು ನೀವು ನಿಮ್ಮ ವಶಕ್ಕೆ ತೆಗೆದುಕೊಳ್ಳಿ, ನಾನು ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ, ಚಿಕನ್ ನೆಕ್ ಅಂತೇಳಿ. ಈ ಎಲ್ಲ ವಿದ್ಯಮಾನಗಳು ನಡೆದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಜಮಾತ್ ಎದ್ದು ಕೂತ್ಕೊಳ್ಳುತ್ತೆ, ಅಲ್ಲಿ ಸೈನ್ಯ ಎದ್ದು ಕೂತ್ಕೊಳ್ಳುತ್ತೆ. ಇವನು ಬರೀ ಈ ರೀತಿ ಬೂಟಾಟಿಕೆ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ, ಪವರ್ ಸಪ್ಲೈ ಇಲ್ಲ, ಎಕ್ಸ್ಪೋರ್ಟ್ಗಳು ನಿಂತು ಹೋಗಿದ್ದಾವೆ, ಸಂಪನ್ಮೂಲಗಳಿಲ್ಲ, ಬೇರೆ ದೇಶದಿಂದ ಯಾವುದೇ ವಸ್ತುವನ್ನು ಆಮದು ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಈತನ ಸರ್ಕಾರವನ್ನು ಇಳಿಸಬೇಕು ಅನ್ನುವಂಥ ದೊಡ್ಡದಾದಂಥ ತಯಾರಿ ನಡೆಯುತ್ತೆ. ಈಗ ಆರೋಪ ಏನು ಅಂತ ನೀವು ಕೇಳಬೇಕು. ಈ ಮಾಡಿದ ಸಂಚಿಕೆಯ ಮುಖ್ಯ ಉದ್ದೇಶ ಹೇಳ್ತೇನೆ.
ಭಾರತದ ನರೇಂದ್ರ ಮೋದಿ ಅವರು ಬಾಂಗ್ಲಾದೇಶದಲ್ಲಿ ನನ್ನ ಸರ್ಕಾರವನ್ನು ಕೆಡವಲಿಕ್ಕೆ ಸಂಚು ಮಾಡ್ತಾ ಇದ್ದಾರೆ ಅಂತ ಈತನ ಅಂಬೋಣ. ಮೊಹಮ್ಮದ್ ಯೂನಸ್ಸನ ಸರ್ಕಾರವನ್ನು ಯಾರೂ ಕೆಡವಬೇಕಾಗಿಲ್ಲ, ಅದು ತಂತಾನೇ ಬೀಳೋದು. ಏಕೆಂದರೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆಯಾದ ಸರ್ಕಾರವೇ ಅಲ್ಲ ಅದು. ಎರಡನೇದಾಗಿ ಅದಕ್ಕೆ ಯಾವುದೋ ಒಂದು ವಿಚಾರಧಾರೆ, ಅದು ಯಾವುದೋ ಒಂದು ತಳಹದಿ ಮತ್ತು ಯಾವುದೇ ಜನಪ್ರಿಯತೆ, ಸಮಾಜಮುಖಿ ಧೋರಣೆ ಅಥವಾ ಜನರ ಸಹಭಾಗಿತ್ವ ಯಾವುದೂ ಇಲ್ಲದೆ ರಾತ್ರೋರಾತ್ರಿ ಅರಾಜಕತೆ ಮಧ್ಯೆ ಉದ್ಭವ ಆದಂಥ ಸರ್ಕಾರ. ಆ ಸರ್ಕಾರ ತಾತ್ಕಾಲಿಕ ಹಂಗಾಮಿ ಸರ್ಕಾರ ಆಗಬಹುದೇ ವಿನಃ ಖಾಯಮ್ಮಾಗಿ ಬಾಂಗ್ಲಾದೇಶವನ್ನು ಆಳುವಂಥ ಸರ್ಕಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಕೆಡವಲಿಕ್ಕೆ ನರೇಂದ್ರ ಮೋದಿ ಬರಬೇಕಾಗಿಲ್ಲ. ನರೇಂದ್ರ ಮೋದಿ ಅದನ್ನು ಕೆಡಬೇಕಾಗಿ ಇಷ್ಟು ದಿವಸ ಕಾಯಬೇಕಾಗಿಲ್ಲ ಅವರು. ಇಷ್ಟು ದಿವಸ ಈತ ಹಿಂದೂಗಳ ನರಮೇಧವನ್ನು ಮಾಡ್ದ, ಇಸ್ಕಾನ್ ದೇವಸ್ಥಾನವನ್ನು ಕೆಡವಿ ಹಾಕಿದ, ಇಸ್ಕಾನ್ನಲ್ಲಿಯ ಸಂತ ಯಾರಿದ್ದಾರೆ ಅವ್ರನ್ನ ಜೈಲು ವಾಸ ಮಾಡುವ ಹಾಗೆ ಮಾಡ್ದ, ಭಾರತದ ಜೊತೆ ವ್ಯವಹಾರವನ್ನು ಕೆಡಿಸ್ಕೊಂಡ. ಇಷ್ಟೆಲ್ಲ ಆದಮೇಲೂ ನರೇಂದ್ರ ಮೋದಿ ಒಂದೇ ಒಂದು ಚಕಾರ ಶಬ್ದ ಮಾತನಾಡಲಾರದೆ ಈತನ ಬಗ್ಗೆ ನಗಣ್ಯವಾಗಿ ಕಂಡದ್ದನ್ನು ನೋಡಿ ಈಗ ಆತ ಹೇಳ್ತಾನೆ, ಭಾರತ ನನ್ನ ಸರ್ಕಾರವನ್ನು ಕೆಡವುವ ಸಂಚುಗಾರಿಕೆಯನ್ನು ಮಾಡ್ತಾ ಇದೆ. ಯಾವ ಮಾತುಗಳನ್ನು ಕಾಂಗ್ರೆಸ್ ಆಡ್ತಾ ಇದೆಯೋ ಅದೇ ರೀತಿಯಾದಂಥ ಮಾತನ್ನು ಎಲ್ಲದಕ್ಕೂ ನರೇಂದ್ರ ಮೋದಿಯನ್ನು ಹೊಣೆಗಾರಿ ಮಾಡುವಂಥ ಕೆಲಸವನ್ನು ಈತ ಮಾಡ್ತಾ ಇದ್ದಾನೆ. ಕಾಂಗ್ರೆಸ್ ಅಂದ ತಕ್ಷಣ ನೆನಪಾಯ್ತು ನನಗೆ, ಭಾಳ ಮಜಾ ವಿಷಯ ಇದೆ. ಏನಪ್ಪ ಅಂದರೆ, ಈ ಗೊಗೊಯ್ ಇದಾನಲ್ಲ, ಈ ಗೊಗೊಯಿನ ತಗೊಂಡೋಗಿ ಅಸ್ಸಾಂದ ರಾಜ್ಯಾಧ್ಯಕ್ಷ, ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಾಗಿದೆ ಗೌರವ್ ಗೊಗೊಯ್ನ. ಯಾವ ಕಾರಣ ಅಂತ ಕೇಳಬೇಕು. ರಾಹುಲ್ ಗಾಂಧಿ ಎಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ನಿಮ್ಗೆ ಹೇಳಲೇಬೇಕು ಇವತ್ತು ನಾನು. ರಾಹುಲ್ ಗಾಂಧಿ, ಗೌರವ್ ಗೊಗೊಯ್ ಈಗ ಇಲ್ಲಿ ಉಪನಾಯಕ ಸಂಸತ್ತಿನಲ್ಲಿ, ಅಸ್ಸಾಂನಲ್ಲಿ ರಾಜ್ಯಾಧ್ಯಕ್ಷ ಕಾಂಗ್ರೆಸ್. ಯಾಕೆ? ಈತನ ಪತ್ನಿ ಪಾಕಿಸ್ತಾನದ ಒಂದು NGOಗೆ ಕೆಲಸ ಮಾಡೋರು. ಯಾರ ಪತ್ನಿ? ಗೌರವ್ ಗೊಗೊಯ್ಯ ಪತ್ನಿ ಪಾಕಿಸ್ತಾನ ಒಂದು NGOಗೆ ಕೆಲಸ ಮಾಡ್ತಾ ಮತ್ತು ಒಪ್ಕೊಂಡಾಗಿದೆ. ಎರಡನೇದಾಗಿ ಈತನ ಎರಡು ಮಕ್ಕಳು ಭಾರತದ ಸಿಟಿಜನ್ಶಿಪ್ ಅನ್ನು ಬಿಡ್ತಾ ಇದ್ದಾರೆ. ನಮ್ಮ ಭಾರತದ ಸಿಟಿಜನ್ಶಿಪ್ ಬೇಡ ನಮಗೆ. ಮಜಾ ನೋಡಿ ಹೆಂಗಿದೆ. ಈ ಮನುಷ್ಯ ವಾಘಾ ಮೂಲಕ ಲಾಹೋರ್ಗೆ ಹೋಗಿ 15 ದಿನಗಟ್ಟಲೆ ಪಾಕಿಸ್ತಾನದಲ್ಲಿ ವಾಸ್ತವ್ಯವನ್ನು ಹೂಡ್ತಾನೆ. ಈತನ ಹೆಂಡತಿ ಪಾಕಿಸ್ತಾನದಲ್ಲೇ ವರ್ಷಗಟ್ಟಲೆ ಇದ್ದವರು ಒಂದು ವಾರ ಆದ್ಮೇಲೆ ವಾಪಸ್ ಬರ್ತಾರೆ, ಗೌರವ್ ಗೊಗೊಯ್ ಅಲ್ಲೇ ಇರ್ತಾನೆ. ಇದಾದ ಮೇಲೆ ಭಾರತದಲ್ಲಿ ಆಪರೇಷನ್ ಸಿಂಧೂರ್ ನಡೆಯುತ್ತೆ. ನೋಡಿ, ಬಿಂದುಗಳನ್ನು ಜೋಡಿಸ್ತಾ ಬನ್ನಿ. ಹೀಗೆ ಪಾಕಿಸ್ತಾನದಗೆ ಅತ್ಯಂತ ನಿಷ್ಠನಾದಂಥ ಕಾಂಗ್ರೆಸ್ಸಿನ ಗೌರವ್ ಗೊಗೊಯ್ ಈಗ ಅಸ್ಸಾಮದ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ. ಕಾರಣ ಏನು ಯೋಚನೆ ಮಾಡಿ ನೋಡಿ. ಅಸ್ಸಾಂನಲ್ಲಿ 35ರಿಂದ 40% ಮುಸಲ್ಮಾನರಿದ್ದಾರೆ. ಯಾವ ಮುಸಲ್ಮಾನರು? ಪಾಕಿಸ್ತಾನಕ್ಕೆ ತಮ್ಮ ನಿಷ್ಠೆಯನ್ನು ತೋರಿಸುವಂಥ ಮುಸಲ್ಮಾನರು ಅಸ್ಸಾಂನಲ್ಲಿದ್ದಾರೆ.
ಗೌರವ್ ಗೊಗೊಯಿ ಈ ರೀತಿಯಾದಂಥ ಪಾಕಿಸ್ತಾನಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡಂಥ ವ್ಯಕ್ತಿ ಅನ್ನುವುದು ಈಗ ಜಗಜ್ಜಾಹೀರಾಗಿದೆ. ಆತನ ಮೇಲೆ ಸೆಲ್ಲನ್ನು ಮಾಡಿ ತನಿಖೆಯನ್ನು ಮಾಡಿಸ್ತಾ ಇದ್ದಾರೆ ಅಲ್ಲಿಯ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ. STF ಸೆಲ್ಲನ್ನು ಮಾಡಲಾಗಿದೆ ಅವ್ರ ವಿರುದ್ಧ. ಹಾಗಿರುವಾಗ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿದ ಸಂದರ್ಭದಲ್ಲಿ ಆತನನ್ನು ಮುಖ್ಯಮಂತ್ರಿ ಮಾಡಿದರೆ ಮುಸಲ್ಮಾನರಿಗೆ ಪಾಕಿಸ್ತಾನದ ವ್ಯಕ್ತಿ ಇಲ್ಲಿ ಕಾಂಗ್ರೆಸ್ಸಿನ ಪರವಾಗಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಆತನನ್ನು ಇಲ್ಲಿ ಎತ್ತಿ ಕೊಂಡಾಡಿ ಬಿಡ್ತಾರೆ ಮುಸಲ್ಮಾನರು. ತನ್ನ ಮೂಲಕ ಅಸ್ಸಾಂದಲ್ಲಿ ಅಧಿಕಾರವನ್ನು ಹಿಡಿಯಬಹುದು. ರಾಹುಲ್ ಗಾಂಧಿ ಲೆಕ್ಕಾಚಾರ ಹೆಂಗಿರುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ. ಸ್ವತಃ ಸೌದಿ ಅರೇಬಿಯಾದ ಮೊಹಮ್ಮದ್ ಬಿನ್ ಸಲ್ಮಾನ್ ಪಾಕಿಸ್ತಾನದ ಜನ ನನಗೆ ಬೇಡ ಅಂತಾರೆ, ಬಾಂಗ್ಲಾದೇಶದ ಜನ ನನಗೆ ಬೇಡ ಅಂತಾರೆ. ಅವರೂ ಮುಸಲ್ಮಾನರಾಗಿ ಇವರೂ ಮುಸಲ್ಮಾನರಾಗಿ ಪಾಕಿಸ್ತಾನದ ಮುಸಲ್ಮಾನರನ್ನ ಯಾವುದೇ ಕಾರಣಕ್ಕೂ ಅವ್ರಿಗೆ ವೀಸಾ ಕೊಡಬೇಡಿ, ಇಲ್ಲಿ ಬಂದು ಭಿಕ್ಷುಕರಾಗ್ತಾರೆ ಅಂತ ಅವ್ರು ಹೇಳ್ತಾರೆ. ಆದರೆ ಅಸ್ಸಾಮದ ಜನ ಪಾಕಿಸ್ತಾನ ಬೇಕಂತ, ಅದಕ್ಕೆ ರಾಹುಲ್ ಗಾಂಧಿ ಈಗ ಗೌರವ್ ಗೊಗೊಯ್ ಬೇಕು. ಎಂಥ ದುರಂತ ನೋಡಿ, ಕಾಂಗ್ರೆಸ್ಸು ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ನರೇಂದ್ರ ಮೋದಿ ಗುಜರಾತ್ನ ದಾಹೋದ್ಗೆ ಹೋಗಿದ್ರು. ಅಲ್ಲಿ ಸುಮಾರು 24,000 ಕೋಟಿ ರೂಪಾಯಿಗಳ ಭಾಳ ದೊಡ್ಡದಾದಂಥ ಯೋಜನೆಗಳನ್ನು ಶಂಕುಸ್ಥಾಪನೆ ಮಾಡಿದರು, ಉದ್ಘಾಟನೆ ಮಾಡಿದರು, ದೊಡ್ಡ ಮಟ್ಟದ ಕೆಲಸ ಮಾಡ್ತಾರೆ. ಆಪರೇಷನ್ ಸಿಂಧೂರ್ ಆದಮೇಲೆ 2 ದಿವಸಗಳ ಭೇಟಿ ನರೇಂದ್ರ ಮೋದಿ ಅವ್ರದ್ದು ಗುಜರಾತ್ಗೆ. ಗುಜರಾತ್ ಅವರ ತವರೂರು. ಏನು ಜನಸಾಗರ, ನೀವು ನೋಡಬೇಕು ಆ ವಿಡಿಯೋಗಳು, ಅದ್ಭುತವಾದಂಥ ವಿಡಿಯೋಗಳು. ನರೇಂದ್ರ ಮೋದಿಗೆ ಈ ರೀತಿಯ ಜನಪ್ರಿಯತೆ ಇವತ್ತಿಗೂ ಗುಜರಾತ್ನಲ್ಲಿ ಹಾಗೇ ಇದೆಯಲ್ಲ ಅಂತ ನಮಗೆ ಅಚ್ಚರಿ ಆಗಬೇಕಾಗಿದೆ. ಆಗಿರುವ ಸಂದರ್ಭದಲ್ಲಿ ಒಂದು ಮಾತನ್ನು ನರೇಂದ್ರ ಮೋದಿ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದರೆ, ಪಾಕಿಸ್ತಾನದ ಜನರೇ ನೆನಪಿಟ್ಟುಕೊಳ್ಳಿ ಯುವಜನರಲ್ಲಿ, ನೀವು ನಿಯತ್ತಿನಿಂದ ರೊಟ್ಟಿ ತಿನ್ನುವುದನ್ನು ಕಲೀರಿ, ಇಲ್ಲ ಹೋದರೆ ನಮ್ಮ ಗುಂಡನ್ನು ತಿನ್ನಬೇಕಾಗತ್ತೆ ನೀವು ಅಂತ. ನರೇಂದ್ರ ಮೋದಿ ಕೇವಲ ಇದನ್ನು ಡೈಲಾಗ್ ಹೇಳಿದಾರಂತ ಯಾರೂ ಅಂತ ಭಾವಿಸಬಾರ್ದು. ಏಕೆಂದರೆ ನಮಗೆ ಗೊತ್ತಿರಲಾರದ ವಿಚಾರಗಳು ಸರ್ಕಾರಕ್ಕೆ ಗೊತ್ತಿರ್ತವೆ. ಸರ್ಕಾರ ಯಾವ ಕಾರ್ಯಾಚರಣೆಯನ್ನು ಮಾಡಬೇಕು ಅನ್ನೋದನ್ನು ರಹಸ್ಯವಾಗಿಟ್ಟಿರತ್ತೆ. ಎರಡನೇದಾಗಿ ನರೇಂದ್ರ ಮೋದಿ ಸ್ಪಷ್ಟವಾಗಿ ಮತ್ತೊಂದು ಸಲ ಹೇಳಿದ್ದಾರೆ, ಇವತ್ತು ಗುಜರಾತ್ನಲ್ಲಿ ಆಪರೇಷನ್ ಸಿಂಧೂರನ್ನು ಯಾವ ಕಾರಣಕ್ಕೂ ನಾವು ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ. ಆ ಕಡೆಯಿಂದ ಒಂದು ಗುಂಡು ಬಂದರೆ ಈ ಕಡೆಯಿಂದ 1000 ಗುಂಡು ಈ ಕಡೆಯಿಂದ ಹೋಗ್ತವೆ. ಯುವಕರೇ, ದುಡಿದು ತಿನ್ನುವುದನ್ನು, ರೊಟ್ಟಿ ತಿನ್ನುವುದನ್ನು ಅಭ್ಯಾಸ ಮಾಡಿಕೊಳ್ಳಿ, ಇಲ್ಲದೆ ಹೋದರೆ ಭಾರತದ ಗುಂಡುಗಳನ್ನು ತಿನ್ನಬೇಕಾಗತ್ತೆ ಅಂತ ಹೇಳ್ತಾರೆ. ಅಲ್ಲಿಗೆ ಪಾಕಿಸ್ತಾನದ ಮೇಲೆ ತೀರಿಸಿಕೊಳ್ಳಬೇಕಂತ ಪ್ರತೀಕಾರದ ತೀಕ್ಷ್ಣತೆ ಹೇಗಿದೆ ನರೇಂದ್ರ ಮೋದಿ ಅವ್ರದ್ದು ಅಂತ ಅರ್ಥ ಮಾಡ್ಕೋಬೇಕು. ಈ ಮಧ್ಯೆ ಈ ಡೊನಾಲ್ಡ್ ಟ್ರಂಪ್ ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಭಾಳ ಇದಕ್ಕೇನಂತ ಹೇಳೋಣ ನಂಗೆ ಅರ್ಥ ಆಗಲ್ಲ. ಡೊನಾಲ್ಡ್ ಟ್ರಂಪ್ ಅವರ ಆಶ್ವಾಸನೆ ಏನಂತ ಚುನಾವಣೆಯ ಸಂದರ್ಭದಲ್ಲಿ, ನಾನು ಅಮೆರಿಕೆಯ ಅಧ್ಯಕ್ಷನಾದ 24 ಗಂಟೆಯ ಒಳಗಾಗಿ ಉಕ್ರೇನ್ ಮತ್ತು ರಷ್ಯಾದ ಯುದ್ಧವನ್ನು ನಿಲ್ಲಿಸಿಬಿಡ್ತೇನೆ 24 ಗಂಟೆ ಒಳಗಡೆ. ಆ ಕಡೆ ರಷ್ಯಾ ಮತ್ತು ಹಮಾಸ್ ಯುದ್ಧವನ್ನು ನಿಲ್ಲಿಸಿಬಿಡ್ತೇನೆ. ಈಗ ಆ ಕಡೆ ಹಮಾಸು ಆಮೇಲೆ ಇಸ್ರೇಲು ಇವ್ರ ಮಾತು ಕೇಳ್ತಾ ಇಲ್ಲ. ಇಸ್ರೇಲ್ ಅಂತೂ ಹಮಾಸನ್ನು ಸಂಪೂರ್ಣವಾಗಿ ತನ್ನ ತೆಕ್ಕೆಗೆ ತೆಗೆದುಕೊಂಡು ಆಗಿ ಹೋಗಿದೆ. ರಷ್ಯಾ ಉಕ್ರೇನ್ಗೆ ಯಾವ ಮಟ್ಟಿಗೆ ಹೊಡೆದಿದೆ ಅಂದರೆ ಸಂಪೂರ್ಣವಾಗಿ ಅದನ್ನ ಕಬರಸ್ತಾನ ಮಾಡಿಟ್ಟಿದೆ, ಸ್ಮಶಾನ ಸದೃಶಗೊಳಿಸಿದೆ. ಈಗ ಹೇಳ್ತಾರೆ, ಈತ ನನ್ನ ಮಿತ್ರ ಆಗಿದ್ದ ಪುಟಿನ್ನು ಈಗ ತಲೆ ಕೆಟ್ಟು ಹೋಗಿದೆ, ಅವನಿಗೆ ಹುಚ್ಚಾಗಿದ್ದಾನೆ ಅವನು. ಈಗ ನನ್ನ ಮಾತು ಕೇಳದೆ ಹೋದರೆ ಆತ ಉಕ್ರೇನನ್ನು ತನ್ನ ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾನೆ. ಒಂದು ವೇಳೆ ಈತ ಅದನ್ನು ಮುಂದುವರಿಸಿದ್ದೇ ಆದರೆ ರಷ್ಯಾದ ಪತನವನ್ನು ಮಾಡ್ತೇನೆ. ಇದಕ್ಕೆ ನಗಬೇಕು ಏನಂತ ಹೇಳಬೇಕು? ಅಲ್ಲ, ಇದೇ ಅಮೆರಿಕ ಉಳಿದ ಎಲ್ಲ ಯುರೋಪ್ಯ ರಾಷ್ಟ್ರಗಳನ್ನು ಜೊತೆಗೆ ಇಟ್ಕೊಂಡು, ನ್ಯಾಟೋ ದೇಶಗಳನ್ನ ಸೇರಿಸ್ಕೊಂಡು ರಷ್ಯಾದ ಮೇಲೆ ನಿಷೇಧವನ್ನು ಹೇರಿ ವರ್ಷಗಟ್ಟಲೆ ಯುದ್ಧ ಮಾಡಿ ಎಲ್ಲ ದುಡ್ಡನ್ನು ಪಂಪ್ ಮಾಡಿ ಕೊಟ್ಟ ಮೇಲೆಯೂ ರಷ್ಯಾಗೆ ಏನೂ ಮಾಡಲಿಕ್ಕಾಗದೇ ಇದ್ದಾಗ ಒಬ್ಬ ಡೊನಾಲ್ಡ್ ಟ್ರಂಪು ರಷ್ಯಾಗೆ ಏನು ಮಾಡಲಿಕ್ಕೆ ಸಾಧ್ಯ? ಬರ್ತಾ ಬರ್ತಾ ಈ ಡೊನಾಲ್ಡ್ ಟ್ರಂಪ್ ಇದಾನಲ್ಲ, ಈತ ಒಂದು ರೀತಿಯ ಅರೆಹುಚ್ಚನ ರೀತಿಯಲ್ಲಿ ಕಾಣಿಸ್ತಾ ಇದ್ದಾನೆ. ಈತನ ಮಾತಿಗೆ ಯಾವುದೇ ಬೆಲೆ ಅನ್ನೋದು ಯಾರಿಗೂ ವಿಶ್ವಾಸಾರ್ಹತೆ ಈತನ ಬಗ್ಗೆ ಉಳಿದಿಲ್ಲ. ಇನ್ನು ಭಾಳ ಸಂತೋಷ ಪಡಬೇಕಾದಂಥ ವಿಚಾರ, ಭಾರತ 5ನೇ ಅತಿ ದೊಡ್ಡ ಆರ್ಥಿಕತೆ ಇದ್ದಂಥದ್ದು ಈಗ 4ನೇ ಸ್ಥಾನಕ್ಕೆ ಬಂದಿದೆ ಜಾಗತಿಕ ಮಟ್ಟದಲ್ಲಿ. ಜಪಾನವನ್ನು ಹಿಂದಿಕ್ಕಿ ಭಾರತ 4ನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಜಗತ್ತಿನಲ್ಲಿ ಹೊರಹೊಮ್ಮಿದೆ. ಎಂಥ ಸಂತೋಷದ ವಿಚಾರ ನೋಡಿ. ನರೇಂದ್ರ ಮೋದಿ ಏನನ್ನು ಹೇಳಿದ್ದಾರೋ ಎಲ್ಲವನ್ನ ಸಾಧಿಸುವವರೆಗೂ ಬಿಡೋದಿಲ್ಲ. ಇನ್ನೊಂದು 6 ತಿಂಗಳು 1 ವರ್ಷದ ಅವಧಿಯೊಳಗೆ ಜರ್ಮನಿಯನ್ನು ಹಿಂದೆ ಹಾಕಿ 3ನೇ ಸ್ಥಾನಕ್ಕೆ ಬರುತ್ತೆ ಅಂತ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಯಾವಾಗ ಈ ಮಾತನ್ನು ಹೇಳ್ತಾರೋ, ಹೇಳಿದ ತಕ್ಷಣ ಅತಿ ಹೆಚ್ಚು ಉರ್ಕೊಂಡವ್ರು ಯಾರು ಹೇಳಿ? ಜೈರಾಮ್ ರಮೇಶ್. ನೋಡಿ, ಭಾರತದಲ್ಲಿ ಅವರ FDI, net FDI ಏನಿದೆ ಅದು ಕಡಿಮೆ ಆಗಿದೆ. FDI ದುಡ್ಡು ಬರದೆ ಹೋದರೆ ದೇಶ ವಿಶ್ವಾಸಾರ್ಹತೆಯಿಂದ ಆರ್ಥಿಕತೆಯನ್ನು ಹೊಂದಿದೆ ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ? ನನಗೆ ನಗು ಬಂದ್ಬಿಡ್ತು. ಒಬ್ಬ ವ್ಯಕ್ತಿ ರಾಷ್ಟ್ರ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿ ಮಾಡುವಾಗ ಗ್ರಾಸ್ FDI ಅಂದ್ರೇನು, ನೆಟ್ FDI ಏನು ಅಂತ ತಿಳ್ಕೊಂಡಿರ್ಬೇಕು. ಮೊದಲನೇದಾಗಿ FDI ಅಂದ್ರೆ ಏನು ಅಂತ ತಿಳ್ಕೊಬೇಕು. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತ ಯಾಕೆ ತಗೋತಾರೆ ಇದನ್ನ? ಏಕೆಂದರೆ ಕೇವಲ ನಮ್ಮ ದೇಶದಲ್ಲಿರುವಂಥ ಸಂಪನ್ಮೂಲ, ಸರ್ಕಾರದ ಸಂಪನ್ಮೂಲ ಸಾಲೋದಿಲ್ಲ. ವಿದೇಶದವರು ನಮಗೆ ದುಡ್ಡನ್ನು ತಂದು ಹಾಕೋದ್ರಿಂದ ನಮ್ಮ ಫಾರಿನ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ, ನಮ್ಮಲ್ಲಿ ಫಾರಿನ್ ರಿಸರ್ವ್ ಜಾಸ್ತಿ ಆಗುತ್ತೆ ಮತ್ತು ನಮ್ಮ ಆರ್ಥಿಕವಾಗಿ ಇನ್ನಷ್ಟು ಸಬಲ ಆಗ್ತೀವಿ ಅನ್ನುವಂಥ ಕಾರಣಕ್ಕೋಸ್ಕರ FDI ತರ್ತಾರೆ. FDI ಭಾರತದ್ದು ಗ್ರಾಸ್ ಅಂದರೆ ಬೇರೆ ದೇಶದಿಂದ ಬಂದು ನಮ್ಮ ದೇಶದಲ್ಲಿ ಇನ್ವೆಸ್ಟ್ ಮಾಡಿರೋ ಅಮೌಂಟು 14% ಜಾಸ್ತಿ ಆಗಿದೆ. ಅಂದರೆ $81 ಬಿಲಿಯನ್ ಹೆಚ್ಚಾಗಿದೆ. $81 ಬಿಲಿಯನ್.
2.8 ಬಿಲಿಯನ್ ಡಾಲರ್ಗೆ ಭಿಕ್ಷೆ ಬೇಡ್ತಾ ಇದ್ದಾರೆ ಪಾಕಿಸ್ತಾನದವರು, ಕೊಡಿ ಕೊಡಿ ಅಂತ. ಅದ್ರಲ್ಲಿ 1 ಕೋಟಿ ಕೊಡ್ತೀನಿ ಅಂತ ಅನ್ನತ್ತೆ ಮಾನಿಟ್ರಿ ಫಂಡ್ IMFನವರು. ನಮಗೆ 81 ಬಿಲಿಯನ್ ಡಾಲರ್ನ ವಿದೇಶದವ್ರು ತಂದು ಹಾಕಿದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ಈ ನೆಟ್ FDI ಇದೆಯಲ್ಲ, ಅದು ನಮ್ಮ ದೇಶದಲ್ಲಿರುವಂಥ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಬೇರೆ ದೇಶದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಅದಾನಿ ಇರಬಹುದು, ಅಂಬಾನಿ ಇರಬಹುದು, ಟಾಟಾ ಇರಬಹುದು, ಬಿರ್ಲಾ ಇರಬಹುದು, ಬೇರೆ ಬೇರೆ ಕಂಪನಿಗಳು ವಿದೇಶದಲ್ಲಿ ದುಡ್ಡನ್ನು ಹೂಡ್ತಾ ಇದ್ದಾವೆ. ಹೀಗಾಗಿ ನೆಟ್ FDIಯನ್ನು ಯಾವತ್ತೂ ಲೆಕ್ಕಕ್ಕೆ ಹಿಡಿಯೋದಿಲ್ಲ. ಆದರೆ ಜೈರಾಮ್ ರಮೇಶ್ ಯಾರು ಚಿಂತಕರ ಚಾವಡಿಯ ಭಾಳ ದೊಡ್ಡದಾದಂಥ ಶಕ್ತಿ ಅಂತ ಕಾಂಗ್ರೆಸ್ನಲ್ಲಿ ಪರಿಭಾವಿಸಲಾಗುತ್ತೋ, ನಾವು ಅವರಿಗೆ ದಮನಕ ಅಂತ ಹೆಸರಿಟ್ಟಿದ್ದೀನಿ. ಇನ್ನೊಬ್ಬರು KC Venugopal ಅಂತಿದ್ದಾರೆ, ಅವರು ಕರಟಕ, ಈತ ದಮನಕ. ಇವರು ಕನಿಷ್ಠ ಅಧ್ಯಯನ ಮಾಡಿಕೊಂಡು ನಮ್ಮಂಥ ಒಂದು ಸಣ್ಣ ಯೂಟ್ಯೂಬ್ ಚಾನಲ್ ಅವರು FDI ಅಂದರೆ ಏನು, ಅದು ಹೆಂಗೆ ಬರುತ್ತೆ ಅಂತ ಸ್ಟಡಿ ಮಾಡ್ತೀವಿ. ಇವರು ಜಗತ್ತಿಗೆ ಸುದ್ದಿ ಹೇಳಬೇಕಾದವರು, ಜಗತ್ತಿಗೆ ಒಂದು ಸರ್ಕಾರದ ವಿರುದ್ಧ ಮಾತನಾಡಬೇಕು ಅನ್ನುವಂಥ ಜನ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ದೇಶದ ವಿಶ್ವಾಸಾರ್ಹತೆಯನ್ನು ಕಳ್ಕೊತಾರೆ. ನೋಡಿ, ಇವರು ನರೇಂದ್ರ ಮೋದಿ ಅವರನ್ನು ವಿರೋಧಿಸ್ತಾ ವಿರೋಧಿಸ್ತಾ ಭಾರತ ಒಂದು ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ ಅನ್ನುವುದನ್ನು ಒಪ್ಕೊಳ್ತಾ ಇರಲ್ಲ ಅಂದರೆ ಇವರಿಗೆ ದೇಶ ವಿರೋಧಿಗಳು ಅಂತಿರೋ ಅನ್ನೋದಿಲ್ವ ಹೇಳಿ ನನಗೆ. ಅಂಥ ಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ಸು ನರಳ್ತಾ ಇದೆ. ಈ ಮಧ್ಯೆ ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಬೆಳಗ್ಗೆ ಹೇಳಿದ್ದೆ ನಿನ್ನೆ. ಏನಂತಂದರೆ, ಬಿಹಾರದ TejpratapYadav 2 ಮದುವೆಯನ್ನು ಮಾಡ್ಕೊಂಡಿದ್ದಾನೆ. 2 ಮದುವೆ ರಾಜಕಾರಣಿಗಳು ಮಾಡ್ಕೊಳ್ಳೋದು ದೊಡ್ಡ ವಿಷಯ ಅಂತ ನಾನು ಹೇಳೋದೇ ಇಲ್ಲ. ಚುನಾವಣೆಯ ಸಂದರ್ಭದಲ್ಲಿ 12 ವರ್ಷಗಳ ಹಿಂದೆ ಮದುವೆಯಾದ ತನ್ನ ಹೆಂಡತಿಯ ಫೋಟೋಗಳನ್ನು ವೈರಲ್ ಮಾಡಿ ಹ್ಯಾಕ್ ಆಗಿದೆ ಅಂತ ಸುಳ್ಳು ಹೇಳಿ ಎರಡನೇ ಹೆಂಡತಿ ಈಗಾಗಲೇ ಕೋರ್ಟ್ನಲ್ಲಿ ಕೇಸ್ ಹಾಕಿದವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ಈತನ ಬಗ್ಗೆ ಇನ್ನೊಂದಿಷ್ಟು ಕಾರ್ಕೊಂಡ್ರು. ಈಗ ಬಂದಿರೋ ಮಾಹಿತಿಯ ಪ್ರಕಾರ ಈತನಿಗೆ ಮೂರನೇ ಹೆಂಡತಿ ಇದ್ದಾಳೆ ಅನ್ನುವಂಥ ವಿಷಯ ಈಗ ಬಿಹಾರದಲ್ಲಿ ಅಲ್ಲೋಲ ಕಲ್ಲೋಲವಾಗಿ ಹರಡ್ತಾ ಇದೆ. ಯಾವ ಸ್ಥಿತಿಗೆ ಬಂದ್ಬಿಡ್ತು ನೋಡಿ RJD ಅನ್ನೋದು. ಲಾಲು ಯಾದವ್ ಒಂದು ಕಾಲಕ್ಕೆ ಈ ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು ಅಂತ ತೀರ್ಮಾನ ಮಾಡಬೇಕು ಅಂತ ಸಂದರ್ಭದಲ್ಲಿ ಸೋನಿಯಾ ಗಾಂಧಿನೇ ಈ ದೇಶದ ಅಧಿನಾಯಕ ಅಂತ ಹೇಳಿದಂಥ ಮನುಷ್ಯ ಈತ. ಈ ದೇಶದ ರೈಲ್ವೆ ಸಚಿವನಾಗಿ ಲಾಭ ಮಾಡಿದ್ದೀನಿ ಅಂತ ಸುಳ್ಳು ಹೇಳಿ ಒಂದೇ ಒಂದು ಹೊಸ ಯೋಜನೆಗಳನ್ನು ಅವತ್ತಿನ ಕಾಲಘಟ್ಟದಲ್ಲಿ ಮಾಡಲಿಲ್ಲ. ಅದರ ಬದಲಾಗಿ ಈತನ ಇಡೀ ಕುಟುಂಬ, ಇವರ 7 ಜನ ಹೆಣ್ಮಕ್ಳು, ಬಟ್ ಉಳಿದ ಗಂಡು ಮಕ್ಕಳೇನಿದ್ದಾರೆ ಇಷ್ಟೂ ಜನ ಸೇರಿ ಲ್ಯಾಂಡ್ ಫಾರ್ ಜಾಬ್ ಅನ್ನುವಂಥ ಸ್ಕ್ಯಾಮ್ ಮಾಡಿ ಇವತ್ತಿಗೂ ಕೇಸ್ನಲ್ಲಿ ಫಿಟ್ ಆಗಿದ್ದಾರೆ. ಈಗಲೂ ವಿಚಾರಣೆಗೆ ಹಾಜರಾಗಬೇಕಾದ ಅನಿವಾರ್ಯತೆ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.